Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅತ್ಯದ್ಭುತವಾಗಿ ಭೀಮನ ಅಮಾವಾಸ್ಯೆ ಬಂದಿದೆ. ತುಂಬ ಜನಕ್ಕೆ ಭೀಮನ ಅಮಾವಾಸ್ಯೆ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಪೂಜೆ ಮಾಡುವಂಥದ್ದು, ಆಚರಿಸುವಂಥದ್ದು. ನಾವು ಏನೇ ಮಾಡಿಕೊಂಡ್ರೂ ಕೂಡ ಸಂಧ್ಯಾಕಾಲದಲ್ಲಿ ಈ ಪರಿಹಾರಗಳನ್ನು ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಂಡ್ರೆ ಲಕ್ಷ್ಮೀದೇವಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಏಕೆಂದರೆ ಇದೆಲ್ಲವೂ ಕೂಡ ತುಂಬ ಸರಳ ವಿಧಾನದಲ್ಲಿರುತ್ತೆ. ಯಾಕೆ ಮಾಡ್ಕೊಳ್ಬೇಕು ಅಂದರೆ ಈ ಅಮಾವಾಸ್ಯೆ ಅನ್ನೋದು ನಮಗೆ ಎಷ್ಟು ಒಳ್ಳೆಯದನ್ನು ತಂದು ಕೊಡುತ್ತೋ ಅಷ್ಟೇ ಕೆಟ್ಟದ್ದು ಕೂಡ ಇರುತ್ತೆ. ತುಂಬ ಜನಕ್ಕೆ ಆ ದಿನಗಳಲ್ಲೇ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನೋದು ಇರೋದಿಲ್ಲ, ಒಂಥರ ನೆಮ್ಮದಿ ಹಾಳು ಮಾಡ್ಕೊಂಡು ಇರೋ ಥರ ಫೀಲ್ ಆಗ್ತಾ ಇರುತ್ತೆ. ಅವರುಗಳು ಎಕ್ಸ್ಪೆಷಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಯಾಕೆ ಈ ಥರ ಆಗ್ತಾ ಇರುತ್ತೆ ಅಂದರೆ, ನಮಗೆ ಈ ಯಾವ ಕಡೆ ತಿರುಗಿ ನೋಡಿದ್ರೂ ಕೂಡ ಆ ದುಡ್ಡು ಕಾಸು ಅನ್ನುವ ಒಂದು ಸಮಸ್ಯೆಗಳು ಅದರಿಂದ ಒದ್ದಾಡುವ ರೀತಿ ಆಗಿಬಿಟ್ಟು ಇರುತ್ತೆ. ಈಸಿಯಾಗಿ ಈ ಪರಿಹಾರವನ್ನು ನಮಗೆ ಅಮಾವಾಸ್ಯೆ ದಿನಗಳಲ್ಲಿ ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಜೊತೆನೇ ಬರ್ತಾಳೆ ಮನೆಗೆ. ಹಾಗೂ ಅದರಿಂದ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ನಾವು ಯಾವುದೇ ರೀತಿಯಲ್ಲಿ ದುಡ್ಡನ್ನು ವ್ಯರ್ಥ ಮಾಡ್ತಾ ಇಲ್ಲ, ಖರ್ಚು ಮಾಡ್ತಾ ಇಲ್ಲ. ಯಾಕಂದರೆ ಅಡುಗೆಗೆ ನಾವು ಮತ್ತೆ ಅದನ್ನು ಬಳಸ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಗುವಂಥ ಲಕ್ಷ್ಮೀ ದೇವಿಯ ಜೊತೆ ಬಂದಿರುವಂಥದ್ದು. ಅದಕ್ಕೆ ಕಲ್ಲುಪ್ಪಿಗೆ ತುಂಬ ಪ್ರಾಧಾನ್ಯತೆ ಇದೆ. ನಿಮಿಷಗಳಲ್ಲಿ ಸಮಸ್ಯೆಗಳನ್ನು ಹೋಗಲಾಡಿಸುವಂಥದ್ದು, ಕೆಟ್ಟ ಶಕ್ತಿಗಳನ್ನು ದೂರ ಮಾಡುವಂಥದ್ದು. ಸಮಸ್ಯೆಗಳು ಅನ್ನೋದು ನಮ್ಮ ಹತ್ತಿರ ಕೂಡ ಸುಳಿಯೋದಕ್ಕೆ ಬಿಡೋದಿಲ್ಲ ಈ ಪರಿಹಾರ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು, ಎಲ್ಲ ರೀತಿಯಲ್ಲೂ ನೀವು ಪೂಜೆ ಪುನಸ್ಕಾರ ಮಾಡ್ಕೊಂಡಾದಮೇಲೆ ಇದನ್ನು ಮಾಡ್ಕೊಳ್ಳಿ ಈ ರೆಮಿಡಿಯನ್ನು. ಒಂದು ಮಣ್ಣಿನ ಪಾತ್ರೆ ತಗೊಂಡು ಅದರಲ್ಲಿ ಒಂದು ಇಡಿಯಷ್ಟು ನೀವು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಏಲಕ್ಕಿ ಅನ್ನೋದು ನಮಗೆ ದುಡ್ಡು ಯಾವ ರೀತಿ ಆಕರ್ಷಿಸುತ್ತೆ ಅಂದರೆ ಮ್ಯಾಗ್ನೆಟ್ ರೀತಿಯಲ್ಲೇ ದುಡ್ಡು ಬರುವಂತೆ ಮಾಡುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಆಶ್ಚರ್ಯ ಅನಿಸ್ಬಹುದು. ಏಕೆಂದರೆ ಏಲಕ್ಕಿ ಆಗಿರಬಹುದು, ಲವಂಗ ಆಗಿರಬಹುದು, ಪಚ್ಚ ಕರ್ಪೂರ ಆಗಿರಬಹುದು, ದುಡ್ಡಿನ ಸಮಸ್ಯೆಗಳು ಏನಿರುತ್ತೋ ಅದನ್ನು ಹೋಗಲಾಡಿಸುವಂಥ ಶಕ್ತಿ ಈ ವಸ್ತುಗಳಲ್ಲಿ ಇರುತ್ತೆ. ಅದನ್ನು ಅಮಾವಾಸ್ಯೆ ದಿನಗಳಲ್ಲಿ ಬಳಸ್ಕೊಳ್ಬೇಕು ಅಷ್ಟೇ. ಈ ಥರ ಚೆನ್ನಾಗಿರುವಂಥ ಹಸಿರು ಏಲಕ್ಕಿಗಳನ್ನು ನೀವು ತಗೊಳ್ಳಿ. ಏಳು ತಗೊಂಡು ಈ ಥರ ಜೋಡಿಸ್ಕೊಳ್ಳಿ. ಇದರಲ್ಲಿ ತೋರಿಸಿರುವ ರೀತಿಯಲ್ಲಿ ಈ ರೀತಿ ಇಟ್ಟಾದಮೇಲೆ ನೀವು ಅದರ ಒಳಗಡೆ ಸೆಂಟ್ರಲ್ಲಿ ಏನು ಮಾಡಬೇಕು ಅಂದರೆ ಒಂದು ರೂಪಾಯಿ ಕಾಯಿನ್ ಇಡಬೇಕು. ಪೂಜೆಗೆ ನೀವು ಆ ಕಾಯಿನನ್ನು ತಗೊಳ್ಳುವಾಗ ಅದನ್ನು ಅರಿಶಿಣದ ನೀರಲ್ಲಿ ಸ್ವಲ್ಪ ಶುದ್ಧ ಮಾಡ್ಕೊಂಡಿರಬೇಕು. ಅದು ಬೇರೆಯವ್ರ ಕೈಯಿಂದ ನಮಗೆ ಬಂದಿರುತ್ತಲ್ವ, ಅದ್ರ ಮೇಲೆ ಅದಕ್ಕೆ ನೀವು ಅದನ್ನು ಒರೆಸ್ಬಿಟ್ಟು ದೇವನ್ನೆಲ್ಲ ಒರೆಸಾದ್ಮೇಲೆ ಮುಗ್ಗಿರುವಂಥ ಲವಂಗಗಳನ್ನು ಈ ಕಾಯಿನ್ ಮೇಲೆ ಇಡಬೇಕು. ಒಂದು ರೂಪಾಯಿ ಕಾಯಿನ್ ಇಟ್ಟಿರ್ತೀವಲ್ವ, ಆ ಕಾಯಿನ್ ಮೇಲೆ ನಾವು ಇಟ್ಟಾಗ ಇದನ್ನು ಮಗು ಇದನ್ನು ನೀವು ದೇವ್ರ ಮನೆಯಲ್ಲೇ ಮಾಡಬೇಕಾಗುತ್ತೆ. ದೇವ್ರ ಮನೆಯಲ್ಲಿ ಲಕ್ಷ್ಮೀ ದೇವಿ ಫೋಟೋ ವಿಗ್ರಹ ಇದ್ದರೂ ಇರದೇ ಇದ್ದರೂ ಕೂಡ ತೊಂದರೆ ಇಲ್ಲ, ಮಾಡ್ಕೊಳ್ಳಿ. ಅಕಸ್ಮಾತು ಅಕ್ಕ ನಾವು ದೇವ್ರ ಮನೆಯಲ್ಲಿ ಮಾಡೋದಕ್ಕಾಗೋದಿಲ್ಲ, ಬೇರೆ ಮಾಡ್ಕೊಳ್ಬಹುದಾ? ತಪ್ಪದೆ ನೋಡಿಕೊಂಡು ಮಾಡ್ಕೊಳ್ಬಹುದು. ನೀವು ಮಾಡೋದಕ್ಕಾಗಲಿಲ್ಲ ಅಂದರೆ ಮನೆಯಲ್ಲಿರುವಂಥ ಸದಸ್ಯರು ಯಾರು ಬೇಕಾದರೂ ಇದನ್ನು ಮಾಡಬಹುದು. ಯಾಕಂದರೆ ಇದನ್ನು ನಾವು ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ ಕಷ್ಟ ಕಾರ್ಪಣ್ಯ ಇದ್ದಾಗ, ಬಾಧೆಗಳಿದ್ದಾಗ ಅದನ್ನು ನಾವು ಹೋಗ್ಲಾಡ್ಸೋದಕ್ಕೆ, ನಮ್ಮ ಮನೆಗೆ ಅಭಿವೃದ್ಧಿ ಅನ್ನೋದು ಬರಬೇಕು ಅನ್ನೋದಕ್ಕೆ ನಾವು ಇದನ್ನು ಮಾಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ಏನು ಒಂದು ಮನಸ್ಸಿಗೆ ಹಾಕ್ಕೊಳ್ದೆ ಮಾಡ್ಕೊಳ್ಳಿ. ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ನಾವು ತುಂಬ ನೆಮ್ಮದಿಯಾಗಿರ್ತೀವಿ ಸ್ನೇಹಿತರೆ. ಒಂದು ತಿಂಗಳು ಪೂರ್ತಿ ನಮಗೇನಾಗುತ್ತೆ ಅಂದರೆ ಆ ಸಮಸ್ಯೆಗಳು ಅನ್ನೋದು ಅಷ್ಟೊಂದು ಬರೋದಿಲ್ಲ. ಬರುವಂಥ ಸಮಸ್ಯೆಗಳಿಗೆ ಒಂದು ದಾರಿ ಅನ್ನೋದು ತಾಯಿ ತೋರಿಸೇ ತೋರಿಸ್ತಾಳೆ. ಇದನ್ನು ನೀವು ಇಟ್ಟು ಇದ್ರ ಮೇಲೆ ಒಂದು ಕರ್ಪೂರದ ಬಿಲ್ಲೆಯನ್ನು ಇಡಿ. ಯಾವುದಾದ್ರೂ ಇಡಬಹುದು ನೀವು ಪೂಜೆಗೆ. ಗಡ್ಡೆ ಕರ್ಪೂರ, ಬಿಲ್ಲೆ ಕರ್ಪೂರ ಈ ಥರ ಇರುತ್ತಲ್ವ, ಅದನ್ನು ನೀವು ಒಂದು ಇಟ್ಬಿಟ್ಟು ಹಚ್ಬೇಕು. ಹಚ್ಬಿಟ್ಟು ದೇವ್ರ ಮನೆಯೆಲ್ಲ ನೀವು ತೋರಿಸಾದ ಮೇಲೆ ಇದನ್ನು ನಿಮ್ಮ ಮನೆಯಲ್ಲಿ ಹಾಲು, ಕಿಚನ್ನು ಈ ಥರ ತೋರಿಸ್ಬಹುದು. ತೋರಿಸ್ದಾಗ ಏನಾಗುತ್ತೆ ಅಂದರೆ ನಾವು ಸಾಂಬ್ರಾಣಿ ಯಾವ ಥರ ಹಾಕ್ತೀವಿ ನೋಡಿ, ಅದೇ ಥರ ಆ ಕಪ್ಪು ನೆರಳು ಅನ್ನೋದು ಏನೇ ಇರುತ್ತೆ, ನೆಗೆಟಿವ್ ಅನ್ನೋದು ಏನೇ ಇರುತ್ತೆ, ಅದನ್ನೆಲ್ಲವೂ ಕೂಡ ಈ ಉಪ್ಪು ಎಳ್ಕೊಳ್ಳುತ್ತೆ. ಉಪ್ಪಿಗೆ ಅಷ್ಟೊಂದು ಶಕ್ತಿ ಇದೆ. ನೆಗೆಟಿವನ್ನು ತೆಗೆದು ಅದು ಎಳೆದು ಬಿಸಾಕುವ ಶಕ್ತಿ ಹೊಂದಿರುತ್ತೆ. ಈ ಥರ ನೀವು ತೋರಿಸಾದ್ಮೇಲೆ ದೇವ್ರ ಮನೆಯಲ್ಲಿ ಕರ್ಪೂರ ಆರೋಗ್ಬಿಡುತ್ತೆ. ನೀವು ಅದನ್ನು ಹಾಗೆ ಬಿಡಬೇಕು. ಆ ದಿನ ಪೂರ್ತಿ, ರಾತ್ರಿ ಪೂರ್ತಿ ಹಂಗೆ ಬಿಟ್ಬಿಡಬೇಕು. ಆ ಥರ ಬಿಟ್ಟಾಗ ಮಾರನೇ ದಿನ ಏನಾಗುತ್ತೆ ಅಂದರೆ, ತುಂಬ ಜನಕ್ಕೆ ಅವ್ರ ಮನೆಯಲ್ಲಿ ಏನಾದರೂ ಆ ನೆಗೆಟಿವು ಅನ್ನೋದು ಇದ್ದಾಗ, ಸಮಸ್ಯೆಗಳು ಜಾಸ್ತಿ ಇದ್ದಾಗ ಕಲ್ಲರ್ ಚೇಂಜ್ ಆಗುತ್ತೆ, ಉಪ್ಪು ಚೇಂಜ್ ಆಗುತ್ತೆ ಕಲ್ಲರು, ಹಾಗೆ ಅದು ತೇವಾಂಶ ಆಗುತ್ತೆ. ತುಂಬ ಜನಕ್ಕೆ ಇದನ್ನು ಅಷ್ಟು ಅಬ್ಸರ್ವ್ ಮಾಡಿರೋದಿಲ್ಲ, ನೀವು ನೋಡ್ಕೊಳ್ಬಹುದು. ಆ ಥರ ಆಗಲಿಲ್ಲ ಅಂದರೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಇಲ್ವಾ ಅಂತ ನೀವು ಅಂದ್ಕೊಳ್ಬಹುದು. ಸ್ವಲ್ಪ ಕಡಿಮೆ ಇರುತ್ತೆ, ನಮಗೆ ಸಮಸ್ಯೆಗಳು ಅನ್ನೋದು ಅಷ್ಟೊಂದು ಬರೋದಿಲ್ಲ ಅಂತಂದ್ಬಿಟ್ಟು ಅರ್ಥ. ಇದನ್ನು ಅಬ್ಸರ್ವ್ ಮಾಡಿಕೊಂಡು ಮತ್ತೆ ಅದು ನಾವೇನು ಮಾಡಬೇಕು ಅಂದರೆ, ಮಾರನೇ ದಿನ ಇದನ್ನು ಕಾಯಿನನ್ನು ನೀವು ಸಪ್ರೇಟಾಗಿ ಇದನ್ನು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡಾದಮೇಲೆ ಇನ್ನು ಮಿಕ್ಕಿದ ವಸ್ತುಗಳನ್ನೆಲ್ಲ ನೀವು ನೀರಲ್ಲಾದರೂ ಕರಗಿಸ್ಬಿಡಿ, ಇಲ್ಲಾಂದರೆ ತಗೊಂಡೋಗಿ ಎಲ್ಲಾದರೂ ಹಸಿರು ಗಿಡಗಳ ಹತ್ರ ಹಾಕಬಹುದು. ಈ ಥರ ಹಾಕಿದಾಗ ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ತುಂಬ ಚೆನ್ನಾಗಿರ್ತೀವಿ. ದುಡ್ಡು ಕಾಸು ಇದೆ ಅಂತ ಹೇಳಿದ್ರೆ ಅವ್ರಿಗೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಯಾವಾಗಲೂ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಕೊರತೆ ಇರುತ್ತೆ ಅವ್ರ ಮನೆಯಲ್ಲಿ, ಯಾವುದೋ ಒಂದು ವಿಚಾರಕ್ಕಾದರೂ ಕೊರತೆ ಇರುತ್ತೆ. ಆದರೆ ಈ ರೀತಿಯ ಪರಿಹಾರಗಳನ್ನು ನಾವು ಸದಾ ಕಾಲ ಮಾಡ್ಕೊಳ್ತಾ ಬಂದಾಗ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ. ಯಾರು ವ್ಯಾಪಾರ ಮಾಡ್ತಾ ಇರ್ತಾರೆ ನೋಡಿ, ಅವರುಗಳು ಕೂಡ ವ್ಯಾಪಾರದ ಜಾಗದಲ್ಲಿ ಇದನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡಿ ಇಟ್ಕೊಂಡು ನೀವು ಹಸಿರು ಗಿಡಗಳ ಹತ್ರ ಹಾಕ್ಬಿಡಿ. ಇನ್ನು ಇನ್ನಷ್ಟು ಮುಖ್ಯವಾಗಿ ಹೇಳಬೇಕು ಅಂದರೆ ಇನ್ನೊಂದು ತುಂಬ ಈಸಿಯಾದಂಥ ಈ ಪರಿಹಾರವನ್ನು ಅಮಾವಾಸ್ಯೆ ದಿನಗಳಲ್ಲೇ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಜನಕ್ಕೆ ಮಕ್ಕಳು ಇರ್ತಾರೆ ನೋಡಿ, ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಕೂಡ ನಿಮಗೆ ಮಕ್ಕಳಿರ್ತಾರಲ್ವ, ಅವರು ಏನೋ ಸರಿಯಾಗಿ ಆ್ಯಕ್ಟಿವ್ ಆಗಿ ಇರೋದಿಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ಸಂಜೆ ನೀವು ಆರು ಗಂಟೆಯ ಮೇಲೆ ಅವ್ರನ್ನ ನಿಲ್ಲಿಸ್ಬಿಟ್ಟಿದ್ದೆ ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಸಾಸಿವೆ, ಒಣಮೆಣಸಿನಕಾಯಿ ಇದ್ದರೆ ಎರಡು, ಇಷ್ಟನ್ನು ಎಡಗೈಯಲ್ಲಿ ಇಟ್ಕೊಂಡು ಅವ್ರಿಗೆ ದೃಷ್ಟಿಯನ್ನು ತೆಗೀರಿ. ಮೇಲಿಂದ ಕೆಳಗಡೆ, ಮೇಲಿಂದ ಕೆಳಗಡೆ ಅಂತ ತೆಗೆದುಬಿಟ್ಟು ತಗೊಂಡೋಗಿ ದೂರದಲ್ಲಿ ಬಿಸಾಕ್ಬಿಟ್ಟು ಬಂದು ಅವ್ರನ್ನ ಕೈ ಕಾಲು ಮುಖ ತೊಳ್ಕೊಂಡು ನಡೀರಿ ಅಂತ ಹೇಳಬೇಕು. ಅವ್ರಿಗೂ ಅಷ್ಟೇ, ನೀವು ಅಷ್ಟೇ. ಈ ಥರ ಮಾಡಿದ್ರೆ ಅವ್ರಿಗೆ ಏನು ಇರುತ್ತೆ ನೋಡಿ, ಅದೆಲ್ಲವೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಆರೋಗ್ಯವಾಗಿರ್ತಾರೆ, ಟೈಮ್ ಟೈಮ್ಗೆ ಚೆನ್ನಾಗಿ ತಿಂದುಕೊಂಡು ಆ್ಯಕ್ಟಿವ್ ಆಗಿರ್ತಾರೆ. ವಿದ್ಯಾಭ್ಯಾಸದಲ್ಲೂ ಕೂಡ, ಆಮೇಲೆ ಕೆಲಸ ಮಾಡ್ತಾ ಇರುವಂಥ ಮಕ್ಕಳಾಗಿರಬಹುದು, ಅವರು ಕೂಡ ತುಂಬ ಚೆನ್ನಾಗಿ ನಿಮ್ಮ ಮನೆಯಲ್ಲಿ ಖುಷಿಯಾಗಿರ್ತಾರೆ. ಯಾಕಂದರೆ ಮಕ್ಕಳು ಯಾವಾಗಲೂ ಆ್ಯಕ್ಟಿವ್ ಆಗಿದ್ದಾಗ ಪೇರೆಂಟ್ಸ್ಗೆ ತುಂಬಾ ಆನಂದ ಆಗುತ್ತೆ. ಈ ರೀತಿಯ ಈ ಅಮಾವಾಸ್ಯೆ ದಿನಗಳಲ್ಲಿ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಮಗೆ ನೂರಕ್ಕೆ ನೂರರಷ್ಟು ಫಲ ಅನ್ನೋದು ಗ್ಯಾರಂಟಿ ಸ್ನೇಹಿತರೆ. ಯಾಕಂದರೆ ಆ ಶಕ್ತಿ ಅನ್ನೋದು ಈ ಪ್ರಕೃತಿಯಲ್ಲಿ ಅಷ್ಟೊಂದು ಇರುತ್ತೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.